ನಸ್ತಲೀಕ್ ಎಂದರೆ ಏನು? ನಸ್ತಲೀಕ್ ಎಂದರೆ ಏನು? ಆಪ್ಷನ್ಸ್ಗಳನ್ನ ನೋಡ್ಕೊಳ್ಳಿ ನೀವು, ನಾನು ಆನ್ಸರ್ ಹೇಳ್ತೀನಿ. ನಸ್ತಲೀಕ್ ಎಂದರೆ ಏನು? ನೋಡಿ, ಸರಿಯಾದ ಉತ್ತರವನ್ನು ಗೆಸ್ ಮಾಡಿ. ನಸ್ತಲೀಕ್ ಎಂದರೆ ನಸ್ತಲೀಕ್ ಎಂದರೆ ಈ ಮಧ್ಯಕಾಲೀನ ಭಾರತದಲ್ಲಿ ಬಳಸತಕ್ಕಂಥ ಒಂದು ಪರ್ಷಿಯಾದ ಒಂದು ಭಾಷೆ ಅದು. ಯಾವುದು? ನಸ್ತಲೀಕ್. ಮಧ್ಯಕಾಲೀನ ಭಾರತದಲ್ಲಿ ಬಳಸತಕ್ಕಂಥ ಒಂದು ಪರ್ಷಿಯಾದ ಭಾಷೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಈ ಸಿವಿಲ್ ಡಿಸೊಬಿಡಿಯೆಂಟ್ ಮೂಮೆಂಟ್, ಈ ನಾಗರಿಕ ಅಸಹಕಾರ ಚಳುವಳಿಯನ್ನು ಇಲ್ಲಿಂದ ಪ್ರಾರಂಭಿಸಿದರು. ಎಲ್ಲಿಂದ ಪ್ರಾರಂಭಿಸಿದರು? ನೋಡಿ, ಸರಿಯಾದ ಉತ್ತರ ಸಬರಮತಿ ಆಶ್ರಮದಿಂದ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಸಿವಿಲ್ ಡಿಸೊಬಿಡಿಯೆಂಟ್ ಮೂಮೆಂಟ್, ನಾಗರಿಕ ಅಸಹಕಾರ ಚಳುವಳಿಯನ್ನು ಸಬರಮತಿಯಿಂದ ಮಹಾತ್ಮ ಗಾಂಧೀಜಿಯವರು ಪ್ರಾರಂಭ ಮಾಡ್ತಾರೆ. ಈ ಕೆಳಗಿನ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಇದು. ಈ ಕೆಳಗಿನ ಯಾವ ಶಾಸನಗಳಲ್ಲಿ ಅಶೋಕನ ಚಿತ್ರದೊಂದಿಗೆ ಅವನನ್ನು ರಾಣ್ಯೋ ಅಶೋಕ ಅಂದರೆ ಕಿಂಗ್ ಅಶೋಕ, ರಾಣ್ಯೋ ಅಶೋಕ ಅಥವಾ ಕಿಂಗ್ ಅಶೋಕ ಅಂತ ವಿವರಿಸಲಾಗಿದೆ? ಬಹಳ ಜನಕ್ಕೆ ಮತ್ತು ಬಹಳ ಪುಸ್ತಕದಲ್ಲಿ ಇಲ್ಲದೆ ಇರುವಂತಹ ಒಂದು ಪ್ರಶ್ನೆ, ಹಾಗೂ ಕೆಲವು ಯಾವುದು I A S ಒಳಗೆ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ನೋಡಿ, ಯಾವ ಚಿತ್ರಕಲೆ, ನೋಡಿ ಯಾವ ಶಿಲಾಶಾಸನ ನೋಡಿ, ಸಾಂಚಿ, ಕೋಲ್ಕತ್ತಾ, ಶಹಬಾಜ್ಗಿರಿ, ಕಂಗನಹಳ್ಳಿ. ಸರಿಯಾದ ಉತ್ತರ ಈ ಕಂಗನಹಳ್ಳಿ. ಕಂಗನಹಳ್ಳಿ ಎನ್ನುವಂತಹ ಇದರಲ್ಲಿ ಈ ಶಿಲಾಶಾಸನದಲ್ಲಿ ಅಶೋಕನ ಚಿತ್ರದೊಂದಿಗೆ ಅವನನ್ನು ರಾಣ್ಯೋ ಅಶೋಕ, ಈ ಕಂಗನಹಳ್ಳಿ ಶಿಲಾಶಾಸನ, ಕಂಗನಹಳ್ಳಿ ಎನ್ನುವಂತಹ ಶಿಲಾಶಾಸನ, ಇಲ್ಲಿ ಅಶೋಕನನ್ನು ಏನಂತ ಕರೆಯಲಾಗಿದೆ? ಕಿಂಗ್ ಅಶೋಕ. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವ ಅರಸರ ಕಾಲದಲ್ಲಿ ದೇವಾಲಯಗಳ ನಿರ್ಮಾಣ ಸಂದರ್ಭದಲ್ಲಿ ಕಲ್ಯಾಣ ಮಂಟಪ ಕಟ್ಟುವುದು ಒಂದು ಮುಖ್ಯ ಲಕ್ಷಣವಾಗಿತ್ತು? ಕಲ್ಯಾಣ ಮಂಟಪ ಕಟ್ಟುವಂಥದ್ದು ಒಂದು ಮುಖ್ಯ ಲಕ್ಷಣವಾಗಿತ್ತು ಯಾವ ಅರಸರ ಕಾಲದಲ್ಲಿ? ನೋಡಿ, ಚಾಳುಕ್ಯರು, ರಾಷ್ಟ್ರಕೂಟರು, ವಿಜಯನಗರ, ಗುಪ್ತರು. ಸರಿಯಾದ ಉತ್ತರ ವಿಜಯನಗರ. ವಿಜಯನಗರ ಸಾಮ್ರಾಜ್ಯದ ರಾಜರು ಕಲ್ಯಾಣ ಮಂಟಪವನ್ನು ಕಟ್ಟುವುದು ಅವರ ಒಂದು ಮುಖ್ಯ ಲಕ್ಷಣವಾಗಿತ್ತು. ವಿಜಯನಗರದ ರಾಜಧಾನಿ ಯಾವುದು ಅಂತ ಕೇಳಿದ್ರೆ ಅದನ್ನು ನಾವು ಹಂಪಿ ಅಂತ ಹೇಳಬೇಕು. ಹಾಗಾದರೆ ಹಂಪಿ ಯಾವ ನದಿ ತಡದ ಮೇಲಿದೆ ಅಂತ ಅವರು ಕೇಳಿದರೆ ಅದನ್ನು ನಾವು ತುಂಗಭದ್ರಾ ನದಿ ಅಂತ ಹೇಳ್ಬೋದು. ಹಂಪಿ ತುಂಗಭದ್ರಾ ನದಿ ದಡದ ಮೇಲಿದೆ. ಕಲ್ಯಾಣ ಮಂಟಪ ಕಟ್ಟುವುದು ವಿಜಯನಗರ ಅರಸರ ಒಂದು ಮುಖ್ಯ ಲಕ್ಷಣವಾಗಿತ್ತು. ನೆಕ್ಸ್ಟ್ ಡೆನಿಸೋವನ್ ಡೆನಿಸೋವನ್ ಎಂಬ ಪದವು ಈ ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದಂತೆ ಮಾಧ್ಯಮಗಳಲ್ಲಿ ಸುದ್ದಿಯಲ್ಲಿದೆ? ಡೆನಿಸೋವನ್. ಸರಿಯಾದ ಉತ್ತರ ಸರಿಯಾದ ಉತ್ತರ ಅತಿ ಪ್ರಾಚೀನವಾದ ಮಾನವ ಮಾದರಿ. ಅತಿ ಪ್ರಾಚೀನ ಮಾನವ ಮಾದರಿಗೆ ಡೆನಿಸೋವನ್ ಎಂದು ಕರೆಯುತ್ತಾರೆ. ನೆಕ್ಸ್ಟ್, ಈ ಕೆಳಗಿನ ಯಾವ ಪ್ರಧಾನಮಂತ್ರಿ ಅಧಿಕಾರಾವಧಿಯಲ್ಲಿ ಸಂವಿಧಾನದ ಒಂಬತ್ತನೇ ಶೆಡ್ಯೂಲ್ನಲ್ಲಿ ಸೇರಿಸಲಾಗಿದೆ? ಒಂಬತ್ತನೇ ಶೆಡ್ಯೂಲನ್ನು ಯಾರು ಆಳ್ವಿಕೆ ಕಾಲದಲ್ಲಿ ಸೇರಿಸಲಾಗಿದೆ? ನೋಡಿ, ನೆಹರು, ಶಾಸ್ತ್ರಿ, ಇಂದಿರಾ ಗಾಂಧಿ, ಮೊರಾರ್ಜಿ ದೇಸಾಯಿ. ಸರಿಯಾದ ಉತ್ತರ ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರೂರವರ ಪ್ರಧಾನಮಂತ್ರಿ ಅಧಿಕಾರಾವಧಿಯಲ್ಲಿ ಈ ಒಂಬತ್ತನೇ ಅನುಸೂಚಿಯನ್ನು ಸೇರಿಸಲಾಯಿತು. ಒಂಬತ್ತನೇ ಸೂಚಿ ಭೂ ಸುಧಾರಣೆಗೆ ಸಂಬಂಧಪಟ್ಟಿದ್ದು. ನೆಕ್ಸ್ಟ್, ನೀರಿನ ರಾಸಾಯನಿಕ ಹೆಸರು ಏನು? ನೀರಿನ ರಾಸಾಯನಿಕ ಹೆಸರು ಏನು? ಸರಿಯಾದ ಉತ್ತರ ಹೈಡ್ರೋಜನ್ ಆಕ್ಸೈಡ್. ನೀರಿನ ರಾಸಾಯನಿಕ ಹೆಸರು ಹೈಡ್ರೋಜನ್ ಆಕ್ಸೈಡ್. ಹಾಗಾದರೆ ನೀರಿನ ಅಣುಸೂತ್ರ ಏನು? ನೀರಿನ ಅಣುಸೂತ್ರ ಎಚ್ ಟು ಒ, ಎರಡು ಹೈಡ್ರೋಜನ್, ಒಂದು ಆಕ್ಸಿಜನ್. ಹಾಗಾದರೆ ನೀರಿನ ರಾಸಾಯನಿಕ ಹೆಸರು ಅಂತ ಕೇಳಿದರೆ ಹೈಡ್ರೋಜನ್ ಆಕ್ಸೈಡ್. ಮಂಜುರಾಣಿಯವರು ಯಾವ ಕ್ರೀಡೆಗೆ ಸಂಬಂಧಿಸಿದ್ದಾರೆ? ಮಂಜುರಾಣಿ. ಸರಿಯಾದ ಉತ್ತರ ಬಾಕ್ಸಿಂಗ್. ಮಂಜುರಾಣಿಯವರು ಬಾಕ್ಸಿಂಗ್ಗೆ ಸಂಬಂಧಿಸಿದ್ದಾರೆ. ನೆಕ್ಸ್ಟ್, ಭಾರತದ ಜನಸಂಖ್ಯಾ ಬೆಳವಣಿಗೆಯ ದೃಷ್ಟಿಯಿಂದ ಮಹಾ ಹಿಬ್ಬಾಗದ ವರ್ಷ ಎಂದು ಕರೆಯುವುದು? ಮಹಾ ಹಿಬ್ಬಾಗದ ವರ್ಷ ಎಂದು ಕರೆಯುವುದು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತೊಂದು ಸಾರಿ ಸಾವಿರದ ಒಂಬೈನೂರ ಇಪ್ಪತ್ತೊಂದನ್ನು ನಾವು ಮಹಾ ಇಬ್ಬಾಗದ ವರ್ಷ ಎಂದು ಕರೆಯುತ್ತೇವೆ. ನೆಕ್ಸ್ಟ್, ವಿಶ್ವದ ಕಾಫಿ ಪೋರ್ಟ್ ಎಂದು ಕರೆಯಲ್ಪಡುವ ಬಂದರು ಯಾವುದು? ವರ್ಲ್ಡ್ ಕಾಫಿ ಪೋರ್ಟ್ ಯಾವುದು? ಸ್ಯಾಂಟೋಸ್. ಸ್ಯಾಂಟೋಸನ್ನು ನಾವು ವಿಶ್ವದ ಕಾಫಿ ಪೋರ್ಟ್ ಎಂದು ಕರೆಯುತ್ತೇವೆ. ವಿಶ್ವದ ಕಾಫಿ ಪೋರ್ಟ್. ನೋಡಿ, ಈ ಕೆಳಗಿನ ಕರ್ನಾಟಕದ ಪ್ರತಿ ದಿಕ್ಕಿನ ಕೊನೆಗೆ ಕೊನೆಯ ತಾಲೂಕುಗಳನ್ನು ನೀಡಲಾಗಿದ್ದು ಅವುಗಳನ್ನು ಸರಿಯಾಗಿ ಜೋಡಿಸಿ. ಅಂದರೆ ಕರ್ನಾಟಕದ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದ ಕೊನೆಯ ತಾಲೂಕುಗಳು. ನೋಡಿ, ಕರ್ನಾಟಕದ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಕರ್ನಾಟಕದ ಪೂರ್ವಕ್ಕೆ ಯಾವುದಿದೆ? ಕರ್ನಾಟಕದ ಪೂರ್ವಕ್ಕೆ ಈ ಕೋಲಾರದ ಮುಳುಬಾಗಿಲನ್ನು ಕಾಣಬಹುದು. ಪಶ್ಚಿಮಕ್ಕೆ ಕಾರವಾರ ಸಾರಿ ಕಾರವಾರ. ಉತ್ತರಕ್ಕೆ ನಾವು ಯಾವ ಕಾಣ್ಬೋದು? ಈ ಚಾಮರಾಜನಗರದ ಸಾರಿ ಇದು ಔರದ್ದು, ಬೀದರ್ನ ಔರದ್ದನ್ನು ಕಾಣಬಹುದು. ದಕ್ಷಿಣಕ್ಕೆ ನಾವು ಚಾಮರಾಜನಗರದ ಗುಂಡ್ಲುಪೇಟೆಯನ್ನು ಕಾಣಬಹುದು. ಹಾಗಾದರೆ ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ಸ್ ಬಿ, ಆಪ್ಷನ್ಸ್ ಬಿ ಸರಿಯಾದ ಉತ್ತರ. ಇನ್ನೊಂದು ಸಲ ನೋಡ್ಕೊಳ್ಳಿ, ಕ್ಲೀನಲ್ಲಿ ಪಾಸ್ ಮಾಡಿ. ನೆಕ್ಸ್ಟ್, ತೋನ್ಸೆಪರ್ ಎಂದು ಕರೆಯಲ್ಪಡುವ ಕರ್ನಾಟಕದ ದ್ವೀಪ ಯಾವುದು? ತೋನ್ಸೆಪರ್ ದ್ವೀಪ ಅಂತ ಕರಿತೀವಲ್ಲ, ಅದು ಯಾವುದು? ಸರಿಯಾದ ಉತ್ತರ ಸೆಂಟ್ ಮೇರಿಸ್ ದ್ವೀಪ. ಸೆಂಟ್ ಮೇರಿಸ್ ದ್ವೀಪವನ್ನು ನಾವು ತೋನ್ಸೆಪರ್ ದ್ವೀಪ ಎಂದು ಕರೆಯುತ್ತೇವೆ. ಈ ಕೆಳಗಿನ ಆಯ್ಕೆಗಳನ್ನು ಗಮನಿಸ್ತಾ ಹೋಗಿ. ಚೆನ್ನಕೇಶ್ವರ ಬೆಟ್ಟ ಚಾಮರಾಜನಗರ, ಗೋಪಾಲಸ್ವಾಮಿ ಬೆಟ್ಟ ಚಿಕ್ಕಬಳ್ಳಾಪುರ, ಆದಿಚುಂಚನಗಿರಿ ಬೆಟ್ಟ ಮಂಡ್ಯ. ಅಂದರೆ ಯಾವುದು ಸರಿ? ಚೆನ್ನಕೇಶ್ವರ ಬೆಟ್ಟ, ಗೋಪಾಲಸ್ವಾಮಿ ಬೆಟ್ಟ ಚಾಮರಾಜನಗರ, ಚಿಕ್ಕಬಳ್ಳಾಪುರ ಅವು ತಪ್ಪಾಗಿವೆ. ಆದಿಚುಂಚನಗಿರಿ ಬೆಟ್ಟ ಎಲ್ಲರಿಗೂ ಗೊತ್ತು, ಮಂಡ್ಯದಲ್ಲಿದೆ. ಸೊ ಸರಿಯಾದ ಉತ್ತರ ಕೇವಲ ಆಪ್ಷನ್ ಸಿ ಮಾತ್ರ, ಆದಿಚುಂಚನಗಿರಿ ಬೆಟ್ಟ ಮಂಡ್ಯ. ಆದಿಚುಂಚನಗಿರಿ ಬೆಟ್ಟ ಎಲ್ಲಿದೆ? ಮಂಡ್ಯದಲ್ಲಿದೆ. ನೆಕ್ಸ್ಟ್, ಅತಿ ಹೆಚ್ಚು ಉದ್ದವಾದ ನ್ಯಾಷನಲ್ ಹೈವೇ ಎನ್ ಎಚ್ ಹೊಂದಿದ ಜಿಲ್ಲೆ ಯಾವುದು? ಯಾರು ನಮ್ಮ ಗೆಳೆಯರು ಹೇಳಿದ್ರು ಬೆಂಗಳೂರು, ಕೆಲವೊಬ್ಬರಿಲ್ಲ ಡಿಸ್ಟಿಕ್ಕು ದೊಡ್ಡದಿದೆ ಅದರಿಂದ ಬೆಳಗಾವಿ ಅವರು ಚೂಸ್ ಮಾಡೋದು, ಡಿಸ್ಟಿಕ್ ದೊಡ್ಡದಿದೆ ಅದಕ್ಕೋಸ್ಕರ ಬೆಳಗಾವಿ. ಇಲ್ಲ, ಬೆಂಗಳೂರು ದೊಡ್ಡ ಸಿಟಿ ಅದು, ಅದಕ್ಕೋಸ್ಕರ ಬೆಂಗಳೂರು. ನೋಡಿ ಆಪ್ಷನ್ಸ್ ನೋಡಿ, ಬೆಂಗಳೂರು, ಬೆಳಗಾವಿ, ಉತ್ತರ ಕನ್ನಡ, ತುಮಕೂರು. ಈ ನ್ಯಾಷನಲ್ ಹೈವೇ ಈ ಉತ್ತರ ಕನ್ನಡದಲ್ಲಿ ಅತಿ ಹೆಚ್ಚಾಗಿ ಹಾದು ಹೋಗಿದೆ. ಅತಿ ಹೆಚ್ಚು ಉದ್ದವಾದ ನ್ಯಾಷನಲ್ ರಾಷ್ಟ್ರೀಯ ಹೆದ್ದಾರಿ ಹೊಂದಿರುವಂತಹ ಜಿಲ್ಲೆ ಯಾವುದು ಅಂದರೆ ಅದು ಉತ್ತರ ಕನ್ನಡ. ನೆನಪಿಟ್ಕೊಳ್ಳಿ, ಉತ್ತರ ಕನ್ನಡ. ನೆಕ್ಸ್ಟ್, ಈ ವಂದೇ ಮಾತರಮನ್ನು ಪ್ರಥಮ ಬಾರಿಗೆ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ನಡೆದ ಯಾವ ಕಾಂಗ್ರೆಸ್ ಅಧಿವೇಶನದಲ್ಲಿ ಆಡಲಾಯಿತು? ಸಾವಿರದ ಎಂಟುನೂರ ತೊಂಬತ್ತ ಆರರ ಕಾಂಗ್ರೆಸ್ ಅಧಿವೇಶನ ನಡೆದದ್ದೆಲ್ಲಿ ಅದು? ಸರಿಯಾದ ಉತ್ತರ ಕಲ್ಕತ್ತಾ. ಕಲ್ಕತ್ತಾದಲ್ಲಿ ಅದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತು. ಅಲ್ಲಿ ವಂದೇ ಮಾತರಂ ಹಾಡನ್ನು ಹಾಡಲಾಯಿತು. ನೆಕ್ಸ್ಟ್, ಪ್ರಾದೇಶಿಕ ನೃತ್ಯಗಳು ನೋಡಿ, ಆ ನೃತ್ಯಗಳಿಗೆ ಹೊಂದಾಣಿಕೆಯನ್ನು ಮಾಡ್ತಾ ಹೋಗಿ. ಜಿ ಜಮ್ಮು ಕಾಶ್ಮೀರ, ಅಸ್ಸಾಂ, ಬಿಹಾರ. ನೋಡಿ ಸರಿಯಾದ ಉತ್ತರ ಸರಿಯಾದ ಉತ್ತರ ಆಪ್ಷನ್ ಸಿ ಅಂದರೆ ಜಮ್ಮು ಕಾಶ್ಮೀರ ಡಮಾಲಿ. ಜಮ್ಮು ಕಾಶ್ಮೀರದ ಒಂದು ನೃತ್ಯ ಹೇಳಿದಾನೆ, ಅದು ಜಮ್ಮು ಕಾಶ್ಮೀರ ಡಮಾಲಿ. ಜಮ್ಮು ಕಾಶ್ಮೀರ ಡಮಾಲಿ. ನೋಡಿ ಅಸ್ಸಾಂ ಕಾನೂನು ನೃತ್ಯ, ಅಸ್ಸಾಂ ಕಾನೂನು ನೃತ್ಯ. ಅಸ್ಸಾಂನಲ್ಲಿ ಇನ್ನು ಕೆಲವೊಂದು ಪ್ರಮುಖವಾದವು ಇದ್ದಾವೆ, ಬಿಹು, ಸತ್ರಿಯ, ಬಿಹು, ಸತ್ರಿಯ ಇವೆಲ್ಲ ಇದ್ದಾವೆ. ಇಲ್ಲಿ ಕೊಟ್ಟಿರೋದು ಏನಂದರೆ ಈಗ ಅಸ್ಸಾಮು ಕಾನೂನು ನೃತ್ಯ, ಜಮ್ಮು ಕಾಶ್ಮೀರ ಡಮಾಲಿ, ಬಿಹಾರ ಕಟಪುತಾಲಿ, ಬಿಹಾರ ಕಟಪುತಾಲಿ ನೆನ್ಪಿಟ್ಕೊಳ್ಳಿ. ವಿಶಿಷ್ಟ ವಿಶಿಷ್ಟ ಪ್ರಾದೇಶಿಕ ನೃತ್ಯಗಳು ಜಮ್ಮು ಕಾಶ್ಮೀರ ಡಮಾಲಿ, ಅಸ್ಸಾಂ ಕಾನೂನು ನೃತ್ಯ, ಬಿಹಾರ ಕಟಪುತಾಲಿ. ನೆಕ್ಸ್ಟ್, ಸರ್ಪರೋಶಿಕಿ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ ಎಂಬ ಹೇಳಿಕೆ ಅಥವಾ ಹಾಡನ್ನು ನೀಡ ನೀಡಿದವರು ಯಾರು?
ನೀಡಿದವರು ಯಾರು? ನೋಡ್ರಿ, ಸರಿಯಾದ ಉತ್ತರ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ. ರಾಮ್ ಪ್ರಸಾದ್ ಬಿಸ್ಮಿಲ್ಲರವರು ಈ ಸರ್ಫರೋಶಿಕೆ ತಮನ್ನಾ ಅಬ್ ಹಮಾರೆ ದಿಲ್ ಮೇ ಹೈ ಎನ್ನುವಂತಹ ಒಂದು ಹಾಡನ್ನು ಅಥವಾ ಹೇಳಿಕೆಯನ್ನು ನೀಡಿದರು. ಕಾಕೋರಿ ರೈಲು ದುರಂತ ಸಾವಿರದ ಒಂಬೈನೂರ ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಡೀತು ಕಾಕೋರಿ ರೈಲು ದುರಂತ. ಆ ಕಾಕೋರಿ ರೈಲು ದುರಂತಕ್ಕೆ ಸಮೇತ ಈ ರಾಮ್ ಪ್ರಸಾದ್ ಬಿಸ್ಮಿಲ್ಲಾ ಇವ್ರ ಜೊತೆಗೆ ಅಶ್ಫಾಕುಲ್ಲಾ ಖಾನ್ ಮತ್ತು ಚಂದ್ರಶೇಖರ್ ಆಜಾದ್ ಅಶ್ಫಾಕುಲ್ಲಾ ಖಾನ್ ಮತ್ತು ಚಂದ್ರಶೇಖರ್ ಆಜಾದ್ ರವರು ಸಂಬಂಧಿಸಿದ್ದಾರೆ. ಹಾಗಾದರೆ ಈ ಹೇಳಿಕೆಯನ್ನು ನೀಡಿದವರು ಯಾರು ಅಂದರೆ ಅದು ರಾಮ್ ಪ್ರಸಾದ್ ಬಿಸ್ಮಿಲ್ಲಾ. ನೆಕ್ಸ್ಟ್, ಅತೀ ಕಡಿಮೆ ಅಂದರೆ ಕೇವಲ ಒಂದು ದಿನ, ಕೇವಲ ಒಂದೇ ಒಂದು ದಿನ ಮುಖ್ಯಮಂತ್ರಿ ಆದಂಥ ವ್ಯಕ್ತಿ ಯಾರು? ಯಾರು ಹೇಳಿ? ಸರಿಯಾದ ಉತ್ತರ ಜಗದಂಬಿಕಾ ಪಾಲ್. ಜಗದಂಬಿಕಾ ಪಾಲ್ ಅವರು ಅತಿ ಕಡಿಮೆ ಅಂದರೆ ಕೇವಲ ಒಂದೇ ಒಂದು ದಿನ ಮಾತ್ರ ಅವರು ಸಿ ಎಂ ಆಗಿರ್ತಾರೆ, ಚೀಫ್ ಮಿನಿಸ್ಟರ್ ಆಗಿರ್ತಾರೆ Jagdambika Pal. Memory of my working life ಈ ಕೃತಿ ಯಾರ ಆತ್ಮಕಥನವಾಗಿದೆ? Memory of my working life. ಸರಿಯಾದ ಉತ್ತರ ಯಾವುದೂ ಅಲ್ಲ. ಅಂದರೆ memory of working my life Motilal Nehru, Ram Prasad Bismil, K C Reddy ಇವರು ಬರೆದಿರೋದಲ್ಲ ಇದು. ಇದು ಸರ್ ಎಂ ವಿ ವಿಶ್ವೇಶ್ವರಯ್ಯನವರ ಒಂದು ಕೃತಿ ಇದು, memories of my working life ಎನ್ನುವುದು. ಸೊ ಇದಕ್ಕೆ ಯಾವುದು ಅಲ್ಲ. ನೆಕ್ಸ್ಟ್, ಜಾಗತಿಕ ಶಾಂತಿ ಸೂಚ್ಯಾಂಕವನ್ನು ಪ್ರಕಟಿಸುವಂತಹ ಸಂಸ್ಥೆ ಯಾವುದು? ಪಿ ಎಸ್ ಐ ಪ್ರಶ್ನೆಗಳು ಇಂಥವೇ ಬರೋದು, ಇವೇ ಪ್ರಶ್ನೆಗಳನ್ನೇ ಕೇಳ್ತಾನೆ ನಮ್ಮ ಹುಡುಗರು. ಇಲ್ಲೇ ಪ್ರತಿ ಸಲ ಮಿಸ್ಟೇಕ್ ಆಗ್ತಾರೆ. ಯಾಕೆಂದರೆ ಓದ್ತಾರೆ ಬಟ್ ರಿಪಿಟೇಷನ್ ಮಾಡಲ್ಲ. ಒಂದು ಸಲ ವೀಡಿಯೋ ನೋಡಿದ್ರೆ ಆಗಲ್ಲ, ಆ ವಿಡಿಯೋವನ್ನು ಪದೇ ಪದೇ ನೋಡ್ತಾ ಇರಬೇಕು. ಜಾಗತಿಕ ಶಾಂತಿ ಸೂಚ್ಯಂಕವನ್ನು ಪ್ರಕಟಿಸುವ ಸಂಸ್ಥೆ ಯಾವುದು? ನೋಡಿ, Amnesty International, Transparency International, Institute for Economic and Peace, U N D P. ಸರಿಯಾದ ಉತ್ತರ Institute for Economic and Peace. ಹೆಸರಿನಲ್ಲೇ ಇದೆ ಜಾಗತಿಕ ಶಾಂತಿ ಸೂಚ್ಯಂಕವನ್ನು. ಶಾಂತಿ ಅಂದರೆ ಪೀಸ್, ಎಕನಾಮಿಕ್ ಮತ್ತು ಪೀಸ್ ಎನ್ನುವಂತಹ ಒಂದು ಸಂಸ್ಥೆಯು ಜಾಗತಿಕ ಶಾಂತಿ ಸೂಚ್ಯಂಕವನ್ನು ಪ್ರಕಟಿಸುತ್ತದೆ. ನೆಕ್ಸ್ಟ್, ಕನ್ನಡದಲ್ಲಿ ಸೆಟ್ಟೇರಿದ ಮೊದಲ ವಾಕ್ಚಿತ್ರ ಯಾವುದು? ಮೊದಲ ವಾಕ್ಚಿತ್ರ ಯಾವುದು? ಸರಿಯಾದ ಉತ್ತರ ಭಕ್ತಧ್ರುವ. ಭಕ್ತಧ್ರುವ ಇದು ಕನ್ನಡದ ಮೊದಲ ವಾಕ್ಚಿತ್ರ. ಸತಿ ಸುಲೋಚನಾ ಇದು ಕನ್ನಡದ ಮೊಟ್ಟ ಮೊದಲ ಚಿತ್ರ, ಇದು ಮೂಕಿ ಚಿತ್ರವಾಗಿರುತ್ತದೆ. ಯಾವುದು? ಸತಿ ಸುಲೋಚನಾ. ಕನ್ನಡದಲ್ಲಿ ಸೆಟ್ಟೇರಿದಂತಹ ಮೊದಲ ವಾಕ್ಚಿತ್ರ ಅಂದ್ರೆ ಅದು ಭಕ್ತಧ್ರುವ.
ನೆಕ್ಸ್ಟ್, ಕರ್ನಾಟಕದ ಏಕೀಕರಣದ ಪರಿಷತ್ತಿನ ಪ್ರಥಮ ಅಧ್ಯಕ್ಷರು ಯಾರು? ಕರ್ನಾಟಕ ಏಕೀಕರಣ ಪರಿಷತ್ತಿನ ಪ್ರಥಮ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ ಸಿದ್ದಪ್ಪ ಕಂಬಳಿ. ಸಿದ್ದಪ್ಪ ಕಂಬಳಿಯವರು ಕರ್ನಾಟಕ ಏಕೀಕರಣ ಪರಿಷತ್ತಿನ ಪ್ರಥಮ ಅಧ್ಯಕ್ಷರು. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಕಿರಿದಾದ ಜಲಸಂಧಿ? ವಿಶ್ವದ ಕಿರಿದಾದ ಜಲಸಂಧಿ ನೋಡಿ, ಸರಿಯಾದ ಉತ್ತರ ಟಾರ್ಟಾರ್ ಜಲಸಂಧಿ. ನೋಡಿ, ಸಾಗರ ಅಥವಾ ಸರೋವರದಂತಹ ನೀರಿನ ಆಕಾರದ ಕೆಳಗಿನ ಮಟ್ಟ ಯಾವುದು? ನೀರಿನ ಆಕಾರದ ಕೆಳಗಿನ ಮಟ್ಟ ನೋಡಿ, ನೆರಿಟಿಕ್, ಪೆಲಾಜಿಕ್, ಬೆಂತಿಂಗ್, ಡೆಮೆಸ್. ಸರಿಯಾದ ಉತ್ತರ ಬೆಂತಿಕ್. ಸಾಗರ ಅಥವಾ ಈ ಸರೋವರದಂತಹ ನೀರಿನ ಆಕಾರದ ಕೆಳಗಿನ ಮಟ್ಟಕ್ಕೆ ನಾವು ಬೆಂತೆಕ್ ಎಂದು ಕರೀತೇವೆ, ಬೆಂತಿಕ್. ನೆಕ್ಸ್ಟ್, ಮರ್ಸುಪಿಯಲ್. ಈ ಮರ್ಸುಪಿಯಲ್ ಅಂದರೆ ಕಾಂಗರೋ ಜಾತಿಯ ಪ್ರಾಣಿಗಳು ಕಂಡುಬರುವ ಒಂದು ಭೂಖಂಡ ಯಾವುದು? ಮರ್ಸುಪಿಯಲ್ ಕಾಂಗರೋ ಜಾತಿಯ ಪ್ರಾಣಿಗಳು ಕಂಡುಬರ್ತಕ್ಕಂತಹ ಭೂಖಂಡ ಯಾವುದು? ನೋಡಿ, ಆಫ್ರಿಕಾದಲ್ಲೂ, ಆಸ್ಟ್ರೇಲಿಯಾ, ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ. ಸರಿಯಾದ ಉತ್ತರ ಆಸ್ಟ್ರೇಲಿಯಾದಲ್ಲಿ ನಾವು ಈ ಮರ್ಸುಪಿಯಲ್ ಕಾಂಗರೋ ಜಾತಿಯ ಪ್ರಾಣಿಗಳನ್ನು ಕಾಣಬಹುದು, ಆಸ್ಟ್ರೇಲಿಯಾ. ಆಸ್ಟ್ರೇಲಿಯಾ. ನೆಕ್ಸ್ಟ್ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ, ಋತುವನ್ನು ಹೊಂದಿರದ ನೈಸರ್ಗಿಕ ಪ್ರದೇಶ ಯಾವುದು? ಋತುಗಳನ್ನು ಹೊಂದದೇ ಇರ್ತಕ್ಕಂಥ ನೈಸರ್ಗಿಕ ಪ್ರದೇಶ ಟೈಗಾ, ಧ್ರುವ, ಸಮಭಾಜಕ ವೃತ್ತ ಪ್ರದೇಶ, ಸಮಶೀತೋಷ್ಣ ವಲಯ. ಗೆಳೆಯರೆ, ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸರಿಯಾದ ಉತ್ತರವನ್ನು ನೀಡುತ್ತೇನೆ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಇದೇ ರೀತಿಯ ಹೊಸ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.